ಶ್ರೀ ಗುರುಭ್ಯೋ ನಮಃ. ಪ್ರಾಣದೇವರ ಸ್ತೋತ್ರದ ನಂತರ ಬ್ರಹ್ಮದೇವರ ಸ್ತೋತ್ರವನ್ನು ಚಿಂತಿಸೋಣ. ಸತ್ಯಲೋಕವೇ ಸದನ ತತ್ವಾಭಿಮಾನಿಗಳು ಭೃತ್ಯರೆನಿಸುವರು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಜನನಿ ಪುರುಷೋತ್ತಮನೆ ಜನಕನೆನಿಸುವ. ಬ್ರಹ್ಮದೇವರಿಗೆ ಆಲಯ ಯಾವುದು ಅಂದರೆ ಸತ್ಯಲೋಕ. ಸತ್ಯಲೋಕಾಧಿಪತಿಗಳವರು, ತತ್ವಾಭಿಮಾನಿಗಳು, ಎಲ್ಲ ತತ್ವಗಳಿಗೂ ಅಭಿಮಾನಿಗಳು. ಮಹತ್ತತ್ವದಿಂದ ಆರಂಭಗೊಂಡು ಎಲ್ಲ ತತ್ವಗಳ ನಿಯಾಮಕರಿಗೆ ಒಡೆಯರು. ಮಹಾಲಕ್ಷ್ಮಿ ಜನನಿ, ಇವರ ತಾಯಿ ಯಾರು ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ. ಪುರುಷೋತ್ತಮನೇ ಜನಕನೆನಿಸುವ ಇಂತಹ ಬ್ರಹ್ಮದೇವರಿಗೆ ಸಾಕ್ಷಾತ್ ಭಗವಂತನೇ ತಂದೆ. ಅಂದರೆ ಲ ಲಕ್ಷ್ಮೀನಾರಾಯಣರ ನಂತರದ ಜೀವ, ನಂತರದ ಒಂದು ಚೇತನ ಅಂದರೆ ಅದು ಬ್ರಹ್ಮದೇವರು ಅಂತ ಇಲ್ಲಿ ಪರಿಚಯ ಮಾಡಿಸ್ತಾರೆ ದಾಸರು. ಚತುರದಶಲೋಕಾಧಿಪತಿ ಎನಿಸುವ ನಿನಗೆ ಸರಸ್ವತಿಯು ನಿಜರಾಣಿ ವಿಹಗೇಂದ್ರ ವಿಹಗೇಂದ್ರ ಶೇಷ ಪಾರ್ವತಿ ಪರಾತ್ಮಜರು ಎನಿಸೋರು. ಚತುರದಶ ಲೋಕಾಧಿಪತಿ ಎನಿಪ, ಹದಿನಾಲ್ಕು ಲೋಕಗಳಿಗೆ ಒಡೆಯರಿವರು. ಯಾಕೆಂದರೆ ಹದಿನಾಲ್ಕು ಮನ್ವಂತರಗಳು, ಮನ್ವಂತರದ ಅಭಿಮಾನಿಗಳು, ಅದಕ್ಕಿರುವ ತತ್ವಗಳು, ಆ ತತ್ವಗಳ ಅಭಿಮಾನಿಗಳು ಎಲ್ಲರನ್ನ ಸೃಷ್ಟಿ ಮಾಡಿ ಅವರನ್ನು ನಿಯಾಮನೆ ಮಾಡುವಂಥ ಮಹತ್ ಕಾರ್ಯವನ್ನು ಬ್ರಹ್ಮದೇವರೇ ಮಾಡ್ತಾರೆ. ಹಾಗಾಗಿ ಇವರು ಚತುರದಶ ಲೋಕದ ಅಧಿಪತಿಗಳು. ಇಂತಹ ನಿನಗೆ ನಿನ್ನ ರಾಣಿ ಯಾರು? ನಿಜ ರಾಣಿ ಸರಸ್ವತಿ. ನಿಜ ರಾಣಿ ಅಂದರೆ ನಿತ್ಯವಾದ ನಿತ್ಯವಾದ ಪತ್ನಿ ಸ್ಥಾನವನ್ನು ಹೊಂದಿರುವವಳು ಅಂತ. ನಮ್ಮಂತೆ, ನಮ್ಮ ಮನುಷ್ಯರಂತೆ ಇವರಿಗೆಲ್ಲ ಒಂದೊಂದು ಜನ್ಮದಲ್ಲಿ ಅನೇಕ ಬಂಧು ಬಾಂಧವಂತ ಬಾಂಧವರು ಅಂತಿರೋದಿಲ್ಲ. ದೇವತೆಗಳಿಗೆ ಅವರವರ ನಿಯತವಾದ ಪತ್ನಿಯರಿರ್ತಾರೆ. ಅದನ್ನು ಸೂಚಿಸಲಿಕ್ಕೆ ನಿಜರಾಣಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸರಸ್ವತಿಯೇ ನಿಜರಾಣಿ. ಇನ್ನು ವಿಹಗೇಂದ್ರ, ಗರುಡ, ಶೇಷ, ಶೇಷದೇವರು, ಪಾರ್ವತಿಪ ಅಂದರೆ ಪಾರ್ವತಿಯ ಒಡೆಯ ರುದ್ರದೇವರು ಆತ್ಮಜರು ಎನಿಸೋರು. ಅವರು ನಿನಗೆ ಮಕ್ಕಳು ಅಂತ ಕರೆಸ್ಕೊಳ್ತಾರೆ. ಇನ್ನು ತತ್ವದ ದೃಷ್ಟಿಯಿಂದ ನೋಡಿದರೂ ಕೂಡ ಮಹತ್ತತ್ವದಿಂದಲೇ ಅಹಂಕಾರ ತತ್ವದ ಉದಯ ಆಗತ್ತೆ. ಹಾಗಾಗಿ ಆ ದೃಷ್ಟಿಯಲ್ಲೂ ಕೂಡ ನೀವು ಅವರನ್ನು ಮಕ್ಕಳಾಗಿ ಪಡೆದಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ದ್ವಿಶತಕಲ್ಪದಿ ತಪವೆಸಗಿಯ ಸುದೇವ ಪೊಂಬಸಿರಪದ ಪಡೆದ ಹರಿಯಿಂದ ಹರಿಯಿಂದ ಮಿಕ್ಕ ಸುಮನಸರಿಗುಂಟೆ ಈ ಭಾಗ್ಯ. ಇಲ್ಲಿ ಬ್ರಹ್ಮದೇವರು ಹೇಗೆ ಹುಟ್ಟಿದ್ರು ಅನ್ನೋ ಚಿಂತನೆ ಕೊಡ್ತಾರೆ. ಮೊದಲು ಪುರುಷೋತ್ತಮನಿಂದ ನಾಭಿಯಲ್ಲಿ ಬ್ರಹ್ಮದೇವರು ಹಿರಣ್ಯ ಬ್ರಹ್ಮಾಂಡ ಅನ್ನೋ ಕಮಲದಲ್ಲಿ ಉದಯರಾಗ್ತಾರೆ. ಇದು ಅವರ ಹುಟ್ಟು. ಇನ್ನು ದ್ವಿಶತಕಲ್ಪದಿ ತಪವೆಸಗಿ ಅಸುದೇವ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಅಂದರೆ ಇಲ್ಲಿ ಏನು ಸೂಚಿಸ್ತಾ ಇದೆ ಅಂದರೆ, ಈ ಪಟ್ಟಕ್ಕೆ ಬರಲಿಕ್ಕೆ ಇಂಥ ಮಹಾನ್ ಚೇತನ ಇವರು, ಇವರ ಸಾಧನೆ ಎಂಥದ್ದು, ಎಷ್ಟು ದೊಡ್ಡದು ಅಂದರೆ ಇನ್ನೂರು ಕಲ್ಪ ಸಾಧನೆ ಮಾಡಿ ಬ್ರಹ್ಮಪಟ್ಟಕ್ಕೆ ಬಂದಿದ್ದಾರೆ ಇವರು ಮಹಾತ್ಮರು ಅಂತ ಹೇಳ್ತಾರೆ. ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ ಸೂಚ್ಯವಾಗಿ. ಹಾಗಾದರೆ ಕಲ್ಪ ಅಂದ್ರೇನು ಅಂತ ಒಂದು ಯೋಚನೆ ಮಾಡಲಿಕ್ಕೆ ಹೋದರೆ, ಸು ಇದೊಂದು ಕಾಲದ ಪರಿಮಾಣ. ಸುಮಾರು ಒಂದು ಮಹತ್ ಕಾಲ ಅಂದರೆ ನಮಗೆಲ್ಲ ಗೊತ್ತಿರೋದು ಯುಗಗಳು. ಈ ಈ ಚತುರ್ಯುಗಗಳು ಒಂದು ಆವರ್ತ ಆಗತ್ತೆ ಪ್ರತಿ ಸಲ. ಆ ಆವರ್ತ ಆಗಬೇಕಾದ್ರೆ ಅದರ ಪರಿ ಪ್ರಮಾಣ ಹೇಗಿರುತ್ತೆ ಅಂದರೆ, ಕಲಿಯುಗದ ಎರಡು ಪಟ್ಟು ತ್ರೇತಾಯುಗ, ತ್ರೇತಾಯುಗ ಕಲಿಯುಗದ ಮೂರು ಪಟ್ಟು ಸಾರಿ ಕಲಿಯುಗದ ಎರಡು ಪಟ್ಟು ದ್ವಾಪರ ಯುಗ, ಕಲಿಯುಗದ ಮೂರು ಪಟ್ಟು ತ್ರೇತಾಯುಗ, ಕಲಿಯುಗದ ನಾಲ್ಕು ಪಟ್ಟು ಕೃತಯುಗ. ಕಲಿಯುಗದ ಪರಿಮಾಣ ಎಷ್ಟು ಅಂದರೆ ಸುಮಾರು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು. ಇನ್ನು ದ್ವಾಪರದ ಪರಿಣಾಮ ಅದರ ಮೂಲಕವಾಗಿ ಎಂಟು ಲಕ್ಷದ ಅರವತ್ತ್ನಾಲ್ಕು ಸಾವಿರ ವರ್ಷಗಳು, ತ್ರೇತೆಯದ್ದು ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ವರ್ಷಗಳು, ಕೃತಯುಗದ್ದು ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷಗಳು. ಅಲ್ಲಿಗೆ ಸುಮಾರು ನಲವತ್ತ್ಮೂರು ಲಕ್ಷ ಇಪ್ಪತ್ತು ಸಾವಿರ ವರ್ಷಗಳಾಗತ್ತೆ. ಇಂಥ ಸಾವಿರ ಇದನ್ನು ಸಾವಿರ ಸಾರಿ ಗುಣಿಸಿದಾಗ ಬರುವುದೇ ಸುಮಾರು ನಾನ್ನೂರ ಮೂವತ್ತೆರಡು ಕೋಟಿ ವರ್ಷ. ಇದನ್ನೇ ಒಂದು ಕಲ್ಪ ಅಂತ ಕರೀತಾರೆ. ಇದು ಬ್ರಹ್ಮನ ಹಗಲು. ಇಷ್ಟೇ ರಾತ್ರಿ ಆಗತ್ತೆ, ಪ್ರಳಯ ಅಂತ ಕರೀತಾರೆ ಅದನ್ನು. ಇಂಥ ನೂರು ವರ್ಷಗಳನ್ನು ಬ್ರಹ್ಮದೇವರು ಕಳೀತಾರೆ. ಇಂಥ ನೂರು ವರ್ಷಗಳ ಸಾಧನೆಯನ್ನು ಮಾಡಿ ರುಜುಗಳು ಅಂತ ಅವ್ರನ್ನೆಲ್ಲ ಕರೀತಾರೆ. ಹೀಗೆ ರುಜು ಪಟ್ಟಕ್ಕೆ ಬರಲಿಕ್ಕೆ ನೂರು ವರ್ಷದ ಸಾಧನೆ ಅವ್ರದ್ದಿದೆ. ರುಜು ಪಟ್ಟಕ್ಕೆ ಬಂದ ನಂತರ ಮತ್ತೆ ಆ ರುಜುವಿನಲ್ಲಿ ಮೊದಲನೆಯಿಂದ ಹಿಡಿದು ಇದನ್ನೆಲ್ಲ ವಿಸ್ತೃತವಾಗಿ ಜಗನ್ನಾಥದಾಸರೇನೆ ಕಲ್ಪಸಾಧನ ಸಂಧಿಯಲ್ಲಿ ವಿವರಿಸಿದ್ದಾರೆ. ನೂರು ರುಜುಗಳ ಹೆಸರು ಕೂಡ ವಾಮನ ಪುರಾಣೋಕ್ತವಾಗಿ ಪಾಹಿ ಕಲ್ಕಿ ಸುತೇಜದಾಸನೆ ಅಂತ ಕಲ್ಕಿಯಿಂದ ಮೊದಲುಗೊಂಡು ಬ್ರಹ್ಮದೇವರ ತನಕ ಇರುವ ಅವರ ನಾಮಗಳನ್ನು ಕೂಡ ಸೂಚನೆ ಮಾಡಿದ್ದಾರೆ. ಹೀಗೆ ಕಲ್ಕಿ ಪಟ್ಟಕ್ಕೆ ಬಂದಾಗಿಂದ ಹಿಡಿದು ಮತ್ತೆ ನೂರು ನೂರು ವರ್ಷ ಅವರವರ ಸಾಧನೆ ಅನ್ನೋದಿರುತ್ತೆ. ಹೀಗೆ ಅವರ ಇಂತಹ ಇನ್ನೂರು ಕಲ್ಪ ಸಾಧನೆ ಬ್ರಹ್ಮದೇವರದು. ಅಂದರೆ ನಾವೆಲ್ಲ ಊಹಿಸಲಿಕೊಳ್ಳಿಕ್ಕೂ ಆಗದಂಥ ಕಾಲದ ಪರಿಮಾಣದಲ್ಲಿ ಇವರ ಸಾಧನೆ ಇದೆ. ಇಂತಹ ಬ್ರಹ್ಮದೇವರ ಕಾಲವು ಭಗವಂತನಿಗೆ ಒಂದು ಕಣ್ಣುರೆಪ್ಪೆಯೂ ಅಲುಗಾಡಿಸದೇ ಇದ್ದಷ್ಟು ಸಣ್ಣ ಕಾಲ. ಅಂದರೆ ಭಗವಂತ ಕಾಲಾತೀತ ಆದರೂ ಕೂಡ ಇವರ ಇಷ್ಟು ದೊಡ್ಡ ಕಾಲವೂ ಕೂಡ ನಮಗೆ ಅಂದಾಜಿಸಲಿಕ್ಕೆ ಅವನ ರೆಪ್ಪೆ ಮಿಟುಕಿಸುವ ಕಾಲ ಅಂತ ಶಾಸ್ತ್ರಗಳು ಹೇಳ್ತವೆ. ಇಷ್ಟು ವರ್ಷ ಇಷ್ಟು ನಮ್ಮಲ್ಲಿ ಅವರಲ್ಲಿ ಒಂದು ತಾರತಮ್ಯವನ್ನು ನಾವು ನೋಡ್ಬೋದು. ನಾವೆಷ್ಟು ಸಣ್ಣವರು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ, ನಮ್ಮ ಯೋಗ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಈ ಕಾಲದ ಚಿಂತನೆ ಒಂದು ಸಾಧನೆ ಆಗತ್ತೆ. ಒಟ್ಟಿನಲ್ಲಿ ದ್ವಿಶತಕಲ್ಪದಿ ತಪವೆಸಗಿ ಅಂದರೆ ಇಂಥ ಇನ್ನೂರು ಬ್ರಹ್ಮಕಲ್ಪಗಳಲ್ಲಿ ಅವರು ತಪಶ್ಚರ್ಯ ಮಾಡಿ ಬ್ರಹ್ಮಪಟ್ಟಕ್ಕೆ ಬಂದಿರೋ ಮಹಾಚೇತನ ಅವರು. ಹೀಗೆ ಇಂತಹ ಅಸುದೇವ ಪ್ರಾಣದೇವರೇ, ಪ್ರಾಣ ಮತ್ತು ಬ್ರಹ್ಮದೇವರಲ್ಲಿ ಯಾವುದೇ ಗುಣದಲ್ಲಿ ವ್ಯತ್ಯಾಸ ಇಲ್ಲ, ಬರೀ ಪದವಿಯಿಂದ ಮಾತ್ರ ಅವರಲ್ಲಿ ಭಿನ್ನತೆ ಇದೆ. ಹಾಗಾಗಿ ಇಬ್ಬರನ್ನು ಒಂದೇ ರೀತಿಯಲ್ಲಿ ಚಿಂತನೆ ಮಾಡಿಸ್ತಾರೆ. ಅಂದರೆ ಇಬ್ಬರಲ್ಲೂ ಅನ್ಯೋನ್ಯಾಶ್ರಯ ಇದ್ದ ಹಾಗೆ. ಇಂದ ಪೊಂಬಸಿರ ಪಡೆದೆ ಹರಿಯಿಂದ, ಇಂಥ ಮಹಾಚೇತನನಾಗಿದ್ದಕ್ಕೇನೆ ನೀನು ಭಗವಂತ ನಿನ್ನನ್ನು ಸಾಕ್ಷಾತ್ ತನ್ನ ಹೊಟ್ಟೆಯಿಂದನೇ ಹುಟ್ಟಿಸ್ದ, ಇಂಥ ಭಾಗ್ಯ ಸುಮನಸ್ ಮಿಕ್ಕ ಸುಮನಸರಿಗುಂಟೆ ಅಂತ ದಾಸರು ಕೇಳ್ತಾರೆ. ಇಂಥ ಪರಮ ಕಾರುಣ್ಯದಿಂದ ಭಗವಂತ ಕೊಟ್ಟಿರೋ ಈ ಯೋಗ್ಯತೆ ಬೇರೆ ದೇವತೆಗಳಿಗೆ ಇದೆಯಾ? ನಿನಗೊಬ್ಬನಿಗೆ ಸರಿ ಅಂತ ದಾಸರು ಅವರ ಒಂದು ಮಹಾತ್ಮವನ್ನು ನಮಗಿಲ್ಲಿ ತಿಳಿಸ್ಕೊಡ್ತಾರೆ. ರುಜುಗಣಾಧೀಶ್ವರನೇ ಅಜಪದವಿಗೋಸುಕದಿ ಭಜಿಸಿದವನಲ್ಲ ಹರಿಪಾದ, ಹರಿಪಾದ ಸೇವೆಯು ಸಹಜವೇ ಸರಿ ನಿನಗೆ ಅನುಗಾಲ. ಆಯಿತು, ಹಾಗಾದ್ರೆ ಇಂಥ ಪಟ್ಟಕ್ಕೆ ಬರ್ಲಿಕ್ಕಾಗಿ ಇಷ್ಟೆಲ್ಲ ಸಾಧನೆನಾ ಅಂತ ನಮಗೆ ಪ್ರಶ್ನೆ ಬಂದರೆ ಅಲ್ಲ. ರುಜುಗಣಾಧೀಶ್ವರನೇ ಅಂದರೆ ರುಜುಗಳ ಗಣಕ್ಕೆ ಒಡೆಯನೇ, ಅಜವ ಅಜ ಪದವಿಗೋಸುಗದಿ ಭಜಿಸಿದವನಲ್ಲ. ಹಾಗಾದರೆ ಈ ಬ್ರಹ್ಮಪಟ್ಟ ಸಿಗಲಿ ಅನ್ನೋದಕ್ಕಾಗಿ ಇಷ್ಟೆಲ್ಲ ಮಾಡಿದ್ರ ಅಂದರೆ ಖಂಡಿತ ಅಲ್ಲ. ಹರಿಪಾದ ಸೇವೆಯು ಸಹಜವೇ ಸರಿ ನಿನಗೆ ಎಂದೆಂದು. ಇವರ ಸ್ವಭಾವದಲ್ಲೇ ಭಗವಂತನ ಸೇವೆ ಅನ್ನೋದು ಅಷ್ಟು ಸಹಜವಾಗಿ ಅವರಿಗೆ ಬಂದಿರೋವಂಥದ್ದು. ಪಟ್ಟ ಭಗವಂತ ಕಾರುಣ್ಯದಿಂದ ಕೊಟ್ಟಿರೋದಷ್ಟೇ. ಅವರು ಮಾಡೋ ಈ ಮಹತ್ತ ಕಾರ್ಯಗಳೆಲ್ಲ, ಜಗತ್ತಿನ ವ್ಯಾಪಾರಗಳೆಲ್ಲವನ್ನೂ ಭಗವಂತನ ಆಜ್ಞೆಯಿಂದ ಅವ್ರ ಸೇವೆ ಅನ್ನೋ ಪ್ರೀತಿಯಿಂದ ಮಾಡ್ತಾರಷ್ಟೇ ಹೊರತು ಆ ಪಟ್ಟಕ್ಕೆ ಬಯಸುವಂಥ ಇದಲ್ಲ ಅವರದು. ಇದನ್ನೇ ಹರಿಕಥಾಂಸಾರದಲ್ಲೂ ದಾಸರು ಸ್ಪಷ್ಟವಾಗಿ ಹೇಳಿದ್ದಾರೆ. ರುಜುಗಣಕ್ಕೆ ಭಕ್ತ್ಯಾದಿಗುಣ ಸಾಹಜವೆನಿಸುವವು ಕ್ರಮದಿ ವೃದ್ಧಾಬ್ಜಜ ಪದವಿ ಪರ್ಯಂತ ಬಿಂಬೋಪಾಸನವು ಅಧಿಕ ರುಜಿನ ವರ್ಜಿತರಿವರೊಳಗೆ ತ್ರಿಗುಣಜ ವಿಕಾರಗಳಿಲ್ಲವೆಂದಿಗೂ ದ್ವಿಜ ಫಣಿಪ ಮೃಡ ಶಕ್ರ ಮೊದಲಾದವರೊಳಿರುತ್ತಿಹುದು. ಅಂದರೆ ಇವರಿಗೆ ಇವರಲ್ಲಿ ದೋಷಗಳೇ ಇಲ್ಲ. ಈ ರೀತಿಯ ಬಯಕೆ ಅನ್ನೋದು, ಕಾಮನೆ ಅನ್ನೋದು ಕೂಡ ಒಂದು ದೋಷ ಅಲ್ವಾ? ಇಂಥ ಯಾವ ದೋಷಗಳು ಅವರಿಗೆ ಯಾವ ಕಾಲದಲ್ಲೂ ಕಾಡೋದಿಲ್ಲ ಅಂತಲೇ ಅವರನ್ನು ರುಜುಗಣಸ್ಥರು ಅಂತ ಕರೆಯೋದು. ಹಾಗಾಗಿ ಇವರಲ್ಲಿ ಭಗವಂತನಲ್ಲಿ ಅತ್ಯಂತವಾದ ಭಕ್ತಿ, ಅತ್ಯಂತವಾದ ಜ್ಞಾನ ಇದೆಲ್ಲವೂ ಬಹಳ ಸಹಜ. ಆ ಚೇತನಕ್ಕೆ ಮೊದಲಿನಿಂದಲೂ ಇರೋವಂಥ ಒಂದು ಸಾಮರ್ಥ್ಯ ಅದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಿ ಅಂತ ದಾಸರು ಇದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ.
ಚತುರಾಸ್ಯ ತತ್ವದೇವತೆಗಳಂತರ್ಯಾಮಿ ನುತಿಸಿ ಭಿನ್ನೈಪೆ ಅನುಗಾಲ ಅನುಗಾಲ ಭಕ್ತಿ ಶಾಶ್ವತವಾಗಿ ಇರಲಿ ಹರಿಯಲ್ಲಿ. ಇಂತಹ ಚತುರಾನನನೇ, ಚತುರಾಸ್ಯ ನಾಲ್ಕು ಮೊಗದವನೇ, ನಾಲ್ಕು ಮೊಗದಿಂದ ವೇದಗಳಿಂದ ಭಗವಂತನ ನಿರಂತರ ಸ್ತೋತ್ರ ಮಾಡ್ತಿರುವಂಥ ಮಹಾಮಹಿಮರೇ, ತತ್ವದೇವತೆಗಳ ಅಂತರ್ಯಾಮಿಯೇ, ಎಲ್ಲ ತತ್ವಾಭಿಮಾನಿಗಳಲ್ಲೂ ಒಳಗೆ ಇದ್ದು ನೀವೇ ಕಾರ್ಯ ಮಾಡಿಸುವವರು, ನಿಮ್ಮನ್ನು ಅನುಗಾಲ ಭಿನ್ನೈಪೆ ನಿರಂತರ ಪ್ರಾರ್ಥನೆ ಮಾಡ್ತೀನಿ. ನಾವೇನು ಪ್ರಾರ್ಥಿಸ್ಬೋದು ನಿಮ್ಮನ್ನು? ಅನುಗಾಲ ಭಕ್ತಿ ಶಾಶ್ವತವಾಗಿ ಇರಲಿ ಹರಿಯಲ್ಲಿ. ನಿಮ್ಮ ಕೃಪೆಯಿಂದ ನಮಗೂ ಕೂಡ ನಿರಂತರ ಭಗವಂತನಲ್ಲಿ ಶಾಶ್ವತವಾದ ಭಕ್ತಿ, ಅಂದರೆ ಯಾವುದೋ ಕಾಮನೆಯಿಂದ ಮಾತ್ರ ನಾವು ಭಕ್ತಿಯನ್ನು ಮಾಡುವಂಥ ಪರಿಸ್ಥಿತಿಯನ್ನು ಬಿಟ್ಟು ಇದನ್ನೇ ಮಾತರ್ಮೇ ಮಾತರಿಶ್ವನ್ ಅಂತ ಪ್ರಾಣದೇವರು ಪ್ರಾಣದೇವರ ಸ್ತೋತ್ರದಲ್ಲಿ ತ್ರಿವಿಕ್ರಮ ಪಂಡಿತರು ಕೇಳ್ಕೊಂಡಿರೋದು. ಮಾತರ್ಮೇ ಮಾತರಿಶ್ವನ್ ಪಿತುರತಲಗುರೋ ಭ್ರಾತರಿಷ್ಟಾಪ್ತ ಬಂದೋ ಸ್ವಾಮಿನ್ ಸರ್ವಾಂತರಾತ್ಮನ್ ಅಜರಜರಹಿತ ಜನ್ಮ ಮೃತ್ಯಾಮಯಾನಾಂ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ ಊರ್ಜಿತಾಂ ನಿರ್ನಿಮಿತ್ತಾಂ. ನಿರ್ನಿಮಿತ್ತವಾದ, ಊರ್ಜಿತವಾದ ಅಂದರೆ ಬಹಳ ಶ್ರೇಷ್ಠವಾದ, ಯಾವುದೇ ಕಾಮನೆಗಳ ಬಯಕೆ ಇಲ್ಲದೆ ಭಗವಂತನ ಜ್ಞಾನದ ಅನುಸಂಧಾನದಿಂದ ಉಂಟಾಗೋ ಭಕ್ತಿ ಏನಿದೆಯಲ್ಲ ಅಂಥ ನಿರ್ನಿಮಿತ್ತವಾದ ಭಕ್ತಿಯನ್ನು ನಮಗೆ ಅನುಗಾಲ ಯಾವಾಗಲೂ ಕೊಟ್ಟು ಹರಿಯಲ್ಲಿ ಇಂಥ ಚಿಂತನೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡ್ರಿ ಅಂತ ದಾಸರು ಇಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಸತ್ಯಲೋಕೇಶನೇ ಬಳಿತ್ಥಾದಿ ಶ್ರುತಿ ವಿನುತ ಮೃತ್ಯುಂಜಯಾದಿ ಸುರಪೂಜ್ಯ ಸುರಪೂಜ್ಯ ಭಕ್ತರ ವಿಪತ್ತು ಪರಿಹರಿಸಿ ಸಲಹಯ್ಯ. ಇಂಥ ಸತ್ಯಲೋಕಾಧಿಪನೇ ಬಳಿತ್ಥಾದಿ ಶ್ರುತಿ ವಿನುತ. ಪ್ರಾಣದೇವರ ಮಹಿಮೆ ಎಂಥದು ಅಂದರೆ ಅವರೂ ಕೂಡ ವೇದ ಪ್ರತಿಪಾದ್ಯರು ಅಂತ. ಭಗವಂತನನ್ನು ಎಲ್ಲ ವೇದಗಳು ಹೇಳ್ತಾವೆ, ತನ್ಮೂಲ ತದನಂತರ ಲಕ್ಷ್ಮಿಯನ್ನು ಪ್ರತಿಪಾದನೆ ಮಾಡ್ತಾರೆ. ಅವರಿಬ್ಬರನ್ನು ಬಿಟ್ಟರೆ ಪ್ರಾಣದೇವರನ್ನು ನಾವು ವೇದಗಳು ಕೊಂಡಾಡ್ತಾವೆ. ಅದಕ್ಕೆ ಬಳಿತ್ತಾದಿ ಶ್ರುತಿಗಳು ತುಂಬ ನೇರ ಪ್ರಮಾಣ. ಹಾಗಾಗಿ ವೇದ ಪ್ರತಿಪಾದ್ಯರು ಇವರು, ವೇದಗಳೇ ಕೊಂಡಾಡುವಂಥ ಮಹಿಮೆಯನ್ನು ಉಳ್ಳುವವರು ಅಂತ ನಮಗೆ ಚಿಂತನೆ ಮಾಡಿಸ್ಲಿಕ್ಕೆ ಈ ಮಾತು ಈ ಪದವನ್ನು ದಾಸರು ಇಲ್ಲಿ ಹೇಳಿದ್ದಾರೆ. ಇನ್ನು ಮೃತ್ಯುಂಜಯಾದಿ ಸುರಪೂಜ್ಯ. ಮೃತ್ಯುಂಜಯ ಅಂದರೆ ರುದ್ರದೇವರಿಗೆ ಮೊದ ಮೊದಲಾದವರಿಂದ ಯಾವಾಗಲೂ ಪೂಜೆಗೊಳ್ಳಲ್ಪಡುವವರು. ಸುರಪೂಜ್ಯ ಭಕ್ತರ ವಿಪತ್ತು ಪರಿಹರಿಸಿ ಸಲಹಯ್ಯ. ಆದರೆ ನೀವೇನು ಮಾಡಬೇಕು? ಭಕ್ತರಿಗೆ ಬರೋ ಅನೇಕ ವಿಪತ್ತುಗಳು ಏನಿದೆ, ಅವರ ಸಾಧನದಲ್ಲಿ ಉಂಟಾಗುವ ಏನೇನು ತೊಂದರೆಗಳಿದೆ, ಪ್ರಾರಬ್ಧವಶವಾಗಿ ಆ ಜೀವನ ಕರ್ಮಕ್ಕನುಸಾರವಾಗಿ ಏನೇನು ತೊಂದರೆಗಳು ಬಂದು ಸಾಧನೆಗೆ ಅಡ್ಡಿಯನ್ನು ಉಂಟು ಮಾಡ್ತಾವೋ ಅಂಥವನ್ನೆಲ್ಲ ಪರಿಹಾರ ಮಾಡಿರಿ. ಯಾಕೆಂದರೆ ಬ್ರಹ್ಮದೇವರೇ ಸಾಧನಾಭಿಮಾನಿಗಳು, ಅವರೇ ಜೀವರಲ್ಲಿದ್ದು ಸಾಧನ ಮಾಡಿಸಿ ಕೊನೆಗೆ ಅವರೇ ನಮ್ಮನ್ನು ಮೋಕ್ಷಕ್ಕೆ ಕೊಂಡೋಗಬೇಕಾದವರು. ಹಾಗಾಗಿ ಎಲ್ಲ ವಿಪತ್ತುಗಳನ್ನು ಪರಿಹಾರ ಮಾಡಿರಿ ಅಂತ ಪ್ರಾರ್ಥನೆ. ಇನಿತಿದ್ದ ನೀ ಸಲಹದಿಪ್ಪುದು ನಮ್ಮ ಅನುಚಿತನುಚಿತವೋ ನೀ ಬಲ್ಲಿ ನೀ ಬಲ್ಲಿ ಶಾರದಾ ವನಿತೆಯ ರಮಣ ದಯವಾಗೋ. ಇಲ್ಲಿ ಎಷ್ಟು ಸೂಚ್ಯವಾಗಿ ದಾಸರು ತಿಳಿಸ್ತಾರೆ ಅಂದರೆ, ಇನಿತಿದ್ದ ನೀ ಇಷ್ಟೆಲ್ಲ ಮಹಿಮೆ ಇರೋ ನೀವು ಸಲಹದಿಪ್ಪುದು ನಮ್ಮದು ಅನುಚಿತವೋ ಉಚಿತವೋ ನೀ ಬಲ್ಲಿ, ನಮ್ಮನ್ನು ರಕ್ಷಣೆ ಮಾಡಬೇಕು ಅನ್ನೋದು ಉಚಿತನೋ ಅನುಚಿತನೋ ಅನ್ನೋದು ನಮಗೆ ಗೊತ್ತಿಲ್ಲ. ಅಂದರೆ ನಮ್ಮ ಸ್ವರೂಪದ ಜ್ಞಾನ ನಮಗಿಲ್ಲ ಅಂತ ಅರ್ಥ. ನಾವು ಸಜ್ಜೀವಿಗಳು, ರ ಸಂಸಾರಕ್ಕೆ ಯೋಗವಾದ ರಜೋಜೀವಿಗಳೋ ತಮೋಜೀವಿಗಳೋ ಅದು ನಮಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಸಾಧನೆ ಏನು, ಅದು ನಾವು ಯಾತಕ್ಕೆ ಈ ಸೃಷ್ಟಿಗೆ ಬಂದಿದ್ದೀವಿ ಅನ್ನೋದನ್ನು ಗೊತ್ತಿರೋದು ನಿಮ್ಗೊಬ್ರಿಗೇನೆ. ಹಾಗಾಗಿ ಉಚಿತನೋ ಅನುಚಿತನೋ ಅದು ಕೂಡ ನೀವೇ ತಿಳಿದವರು, ನಮಗೆ ಗೊತ್ತಿಲ್ಲ. ಹಾಗಾಗಿ ಶಾರದಾ ವನಿತೆಯ ರಮಣ ದಯವಾಗು. ಹಾಗಾಗಿ ನಮ್ಮ ಸ್ವರೂಪ ಜ್ಞಾನವು ನಿಮ್ಮ ಅನುಗ್ರಹದಿಂದಲೇ ನಮಗೆ ಬರಬೇಕು. ನಾವು ಅದಕ್ಕೆ ಯೋಗ್ಯರೋ ಅಲ್ಲವೋ ಅಂತ ತಿಳ್ಕೊಳ್ಳೋ ಅಷ್ಟು ಯೋಗ್ಯತೆಯನ್ನು ನೀವೇ ನಮಗೆ ಕೊಟ್ಟು ಕರುಣೆ ಮಾಡಬೇಕು. ಸರಸ್ವತಿಯ ಒಡೆಯನೇ ಅಂದರೆ ಜ್ಞಾನಿಗಳ ಸರಸ್ವತಿ ಅನ್ನೋಳು ಮತ್ತು ಶಾಸ್ತ್ರಗಳಿಗೆ ಅಭಿಮಾನಿ. ಹಾಗಾಗಿ ಅಂಥ ಚಿಂತನೆಯನ್ನು ನಮಗೆ ಕೊಟ್ಟು ನಮ್ಮ ಸ್ವರೂಪ ಜ್ಞಾನವನ್ನು ಮಾಡಿಸ್ರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸತ್ವಾತ್ಮಕ ಶರೀರ ಮಿಥ್ಯಾದಿಮತಗಳೊಳು ಉತ್ಪತ್ತಿ ಸಂಪತ್ತು ಕೊಡದಿರು ಕೊಡದಿರೆ ಕೊಡದಿರೆನಗೆಂದು ಸಂಪ್ರಾರ್ಥಿಸುವೆ ನಿನಗೆ ನಮೋ ಎಂದು. ಸತ್ವಾತ್ಮಕ ಶರೀರ, ಇಂಥ ಬ್ರಹ್ಮದೇವರ ಶರೀರ ಅನ್ನೋದು ಸತ್ವಗುಣ ಪ್ರಾಚುರ್ಯವನ್ನು ಹೊಂದಿರೋದು. ಮೊದಲೇ ಹೇಳ್ದಂಗೆ ಇವರಿಗೆ ತ್ರಿಗುಣದ ದೋಷಗಳು ಅನ್ನೋದು ಇಲ್ಲೇ ಇಲ್ಲ. ಹಾಗಾಗಿ ಅವರ ಶರೀರ ಕೂಡ ಸತ್ವಾತ್ಮಕವಾದದ್ದು, ಸತ್ವ ಪ್ರಾಚುರ್ಯ ಹೊಂದಿರೋದು. ರಜೋತಮೋ ಗುಣಗಳು ಅನ್ನೋದು ಇವರ ದೇಹದಲ್ಲಾಗಲಿ ಇವರ ಕಾರ್ಯದಲ್ಲಾಗಲಿ ಇವರ ಗುಣಗಳಲ್ಲಾಗಲಿ ಕಾಣೋದೇ ಇಲ್ಲ ಅನ್ನೋಷ್ಟು ಬಹಳ ಅಲ್ಪವಾಗಿರುತ್ತೆ. ಅದು ಇವರ ಲಿಂಗದೇಹವ ಕೂಡ ಅದಕ್ಕೆ ದಗ್ಧ ಪಟಾಯಮಾನ ಅಂತ ಹೇಳ್ತವೆ ಶಾಸ್ತ್ರಗಳು. ಅಂದರೆ ಬೆಂಕಿಯಿಂದ ಸುಟ್ಟು ಹೋಗಿ ಇರೋ ಒಂದು ಬಟ್ಟೆ ಏನಿರುತ್ತೆ, ನೋಡ್ಲಿಕ್ಕೆ ಬಟ್ಟೆ ಥರ ಕಾಣ್ತಾ ಇರುತ್ತೆ, ಮುಟ್ಟಿದರೆ ಪುಡಿ ಪುಡಿ ಆಗಿ ಹೋಗುತ್ತೆ, ಅದರ ಅಸ್ತಿತ್ವನೇ ಹೊರಟು ಹೋಗುತ್ತೆ. ಅಂಥ ಒಂದು ತೆಳುವಾದ ಲಿಂಗ ಶರೀರ ಅಂದರೆ ಇವರಿಗೆ ಆ ವಾಸನೆಗಳೇ ಇಲ್ಲ, ದೋಷಗಳೇ ಇಲ್ಲ. ಆದ್ದರಿಂದ ಸತ್ವಾತ್ಮಕ ಶರೀರರಿವರು. ಇಂಥವರು ಮಿಥ್ಯಾದಿ ಮತಗಳೊಳು ಉತ್ಪತ್ತಿ ಸಂಪತ್ತು ಕೊಡದಿರು, ಮಿಥ್ಯಾಜ್ಞಾನವನ್ನು ಕೊಡುವಂತಹ ಭಗವಂತನಲ್ಲಿ ನಿರ್ದಿಷ್ಟ ಜ್ಞಾನಕ್ಕೆ ಪ್ರತಿಬಂಧಕಗಳಾದ ಮತಗಳು ಏನಿದೆ ಅವುಗಳ ಚಿಂತನೆ, ಅವುಗಳ ಉತ್ಪತ್ತಿ ಸಹಿತ ಅದರಲ್ಲಿ ನಮ್ಮ ಮನಸ್ಸು ಹುಟ್ಟಲೂಬಾರ್ದು, ಅದರ ಕಡೆ ನಮ್ಮ ಮನಸ್ಸು ಚಿಂತನೆಯೂ ಮಾಡಬಾರ್ದು. ಅದನ್ನು ನಮಗೆ ಕೊಟ್ಟು ಅನುಗ್ರಹ ಮಾಡ್ರಿ ಅಂತ ಸಂಪ್ರಾರ್ಥಿಸುವೆ ನಿನಗೆ ನಮೋ ಎಂದು ನಿಮ್ಮನ್ನು ನಮಸ್ಕಾರ ಮಾಡ್ತಾ ಕೇಳ್ಕೊಡ್ತಾ ಇದ್ದೀವಿ. ಎಂದೆಂದೂ ಭಗವಂತನ ವಿಷಯದಲ್ಲಿ ನಮಗೆ ಮಿಥ್ಯಾಜ್ಞಾನ ಅನ್ಯಥಾ ಜ್ಞಾನಾದಿಗಳು ಕಾಡದಿರಲಿ, ಅದರ ಬಗ್ಗೆ ನಮ್ಮ ಮನಸ್ಸು ಹೋಗದೇ ಇರಲಿ, ಜನ್ಮ ಜನ್ಮಕ್ಕೂ ಅದನ್ನು ಕೊಡಬೇಡಿ ಅಂತ ಪ್ರಾರ್ಥನೆ. ಮಾತರಿಶ್ವನೆ ನಿನ್ನ ಪ್ರೀತಿಯೊಂದೇ ಜಗನ್ನಾಥ ವಿಠಲನ ಕರುಣಕ್ಕೆ ಕರುಣಕ್ಕೆ ಕಾರಣ ಕಾರಣೆ ಮ ಕಾರಣೆ ಮಯಾತನೆಯ ಬರಲು ನಾನಂಜೆ. ಕೊನೆಯಲ್ಲಿ ಹೇಳ್ತಾರೆ ಮಾತರಿಶ್ವನೆ, ಹಿಂದೆ ಪ್ರಾಣದೇವರ ಸ್ತೋತ್ರದಲ್ಲೇ ಚಿಂತನೆ ಮಾಡಿದ್ವಿ. ಅಂದರೆ ವೇದದಲ್ಲಿ ನಿರಂತರವಾಗಿ ಭಗವಂತನ ಗುಣಸಾಗರದಲ್ಲಿ ಚ ಸಂಚಾರ ಮಾಡುವ ಯೋಗ್ಯತೆ ಇರೋರಾದ್ರಿಂದ ಇವರು ಮಾತರಿಶ್ವರೇ, ಬರೀ ಪ್ರಾಣದೇವರಲ್ಲ. ಮೊದಲೇ ಹೇಳ್ದಾಗೆ ಪ್ರಾಣದೇವರಲ್ಲೂ ಬ್ರಹ್ಮದೇವರಲ್ಲೂ ಗುಣದಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಹಾಗಾಗಿ ನಿರಂತರ ಭಗವಂತನ ಗುಣಗಳಲ್ಲಿ ಮುಳುಗುವವರಿವರು. ನಿಮ್ಮ ಪ್ರೀತಿಯೊಂದೇ ಜಗನ್ನಾಥ ವಿಠ್ಠಲನ ಕರುಣಕ್ಕೆ ಕಾರಣ. ನೀವು ನಮ್ಮ ಮೇಲೆ ಪ್ರೀತಿಯನ್ನು ತೋರಿಸಿದಿರಿ ಅಂದರೆ ಭಗವಂತ ನಮಗೆ ಕಾರುಣ್ಯವನ್ನು ಮಾಡ್ತಾನೆ, ದಯ ಮಾಡ್ತಾನೆ. ಅಂಥ ಕಾರಣೆ ಯಮಯಾತನೆಯು ಬರಲು ನಾನಂಜೆ. ನಿಮ್ಮ ಪ್ರೀತಿ ಅನ್ನೋದಿದ್ದರೆ ಯಮನ ಯಾತನೆಯನ್ನು ನಾವು ಯಾತನೆಗೂ ನಾವು ಹೆದರೋದಿಲ್ಲ. ಅಂದರೆ ನಮಗೆ ನರಕಾದ್ಯನರ್ಥಗಳು ಭಯವನ್ನು ಹುಟ್ಟಿಸಲ್ಲ. ಯಾಕೆಂದರೆ ನಿಮ್ಮ ಅನುಗ್ರಹ ನಮ್ಮ ಮೇಲಿದ್ದ ಮೇಲೆ ಯಮ ಯಮ ಲೋಕದ ದರ್ಶನವೇ ನಮಗಿಲ್ಲ ಅಂತ ಹೇಳ್ತಾ ಇವರ ಅನುಗ್ರಹ ಅನ್ನೋದು ನಮಗೆ ತುಂಬ ಮುಖ್ಯ. ಪ್ರಾಣದೇವರ ಮತ್ತು ಬ್ರಹ್ಮದೇವರ ಅನುಗ್ರಹ ಕಾರುಣ್ಯ ಒಂದೇ ನಮ್ಮನ್ನು ಸಾಧನದಲ್ಲಿ ಮುಂದೊಯ್ಯುವ ದಾರಿ ಅಂತ ಹೇಳ್ತಾ ಈ ಸ್ತೋತ್ರವನ್ನು ದೇವರಲ್ಲಿ ಸಮರ್ಪಣೆ ಮಾಡ್ತಾರೆ ದಾಸರು. ಕೃಷ್ಣ ಅರ್ಪಣಮಸ್ತು.